ಹೌದು, ನೀವು ನೋಡ್ತಿರೋ ಈ ಎಲ್ಲ ದೃಶ್ಯಗಳು ಚಿಕ್ಕಬಳ್ಳಾಪುರ ತಾಲೂಕು ಅಜವಾರ ಪಂಚಾಯಿತಿ ಮನ್ನಾರಪುರ ಕಾರ್ಪಲೆಲ್ಲಪ್ಪ ಸಸೇಲು ಅಲಿಯಾಸ್ ಗೊಲ್ಲಪ್ಪಡೆ ಅನ್ನೋ ಅರಣ್ಯದಲ್ಲಿ ನಡೆದಿದೆ. ಮನ್ನಾರಪುರ ಕುರಿಗಾಹಿ ಶ್ರೀನಿವಾಸಪ್ಪ ಎನ್ನುವರು ಮೇಕೆ ಮೇಯಿಸಲೆಂದು ಈ ಕಾಡಿಗೆ ಹೋಗಿದ್ದು ಸಂಜೆಯಾಗ್ತಿದ್ದಂತೆ ವಾಪಸ್ ಬರ್ತಿದ್ರು. ಬರುವ ಮಧ್ಯೆ ಮೇಕೆಯೊಂದು ಕಾಯಿಯಂತಿರುವ ಒಂದು ವಸ್ತುವನ್ನು ಕಚ್ಚಿದ ಕೂಡಲೇ ನಾಡ ಬಾಂಬ್ ಬ್ಲಾಸ್ಟ್ ಆಗಿದೆ. ಕೂಡಲೇ ಮೇಕೆ ದೇಹ ಸಮೇತ ಕುರಿಗಾಹಿ ಶ್ರೀನಿವಾಸಪ್ಪನ ಮೇಲೆ ಬಿದ್ದಿದೆ. ಮತ್ತೊಂದು ಮೇಕೆಯು ಸ್ಥಳದಲ್ಲೇ ಸತ್ತು ಹೋಗಿದ್ದು ಇನ್ನೊಂದು ಮೇಕೆಗೆ ಗಾಯವಾಗಿದೆ. ಘಟನೆ ನಡೆದ ಸ್ವಲ್ಪ ಹೊತ್ತಿಗೆ ದೂರದಿಂದ ಮೂರು ಜನ ಬೈಕ್ ಮತ್ತು ಸ್ಕೂಟರಲ್ಲಿ ಬಂದು ಒಂದು ಮೇಕೆಯನ್ನ ಎತ್ತಿಕೊಂಡು ಹೋಗಿದ್ದಾರೆ. ಮತ್ತೊಂದು ಎತ್ತಿಕೊಂಡು ಹೋಗುವ ವೇಳೆ ಕುರಿಗಾಹಿ ಸೀನಪ್ಪ ಅಡ್ಡ ಹೋಗಿ ಕೈಯಲ್ಲಿದ್ದ ಮಚ್ಚು ತೋರಿಸಿದ್ದು, ಈ ವೇಳೆ ಇಬ್ಬರು ತಪ್ಪಿಸಿಕೊಂಡು ಓಡಿ ಹೋಗಿದ್ದಾರೆ. ನಂತರ ಊರಿಗೆ ಬಂದ ಶ್ರೀನಿವಾಸಪ್ಪ ತಮ್ಮ ಮನೆಯವರ ಸಹಾಯ ಪಡೆದು ಸತ್ತು ಬಿದ್ದಿದ್ದ ಕುರಿಯನ್ನ ಮತ್ತು ಸ್ಥಳದಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದ ಸ್ಕೂಟರನ್ನು ತಮ್ಮ ಟ್ರ್ಯಾಕ್ಟರ್ನಲ್ಲಿ ತಂದು ಮನೆ ಬಳಿ ನಿಲ್ಲಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ತಿಳಿಸಿದ್ದಾರೆ. ಜೊತೆಗೆ ಪೊಲೀಸರಿಗೂ ಮಾಹಿತಿ ನೀಡಿದ್ದಾರೆ. ಇವತ್ತು ಬೆಳಗ್ಗೆ ಸ್ಥಳಕ್ಕೆ ಅರಣ್ಯ ಗುತ್ತಿಗೆ ನೌಕರರಿಬ್ಬರು ನಾರಾಯಣಪ್ಪ ಮತ್ತು ನರಸಿಂಹಪ್ಪ ಎನ್ನುವರಿಬ್ಬರು ಸ್ಕೂಟರ್ ಪರಿಶೀಲಿಸುವ ವೇಳೆ ಅದರಲ್ಲಿದ್ದ ಎರಡು ಬಾಂಬ್ ಸಿಡಿದು ಇವರಿಬ್ಬರ ಕೈ ಮತ್ತು ಕಾಲಿಗೆ ಗಾಯಗಳಾಗಿವೆ. ಈ ನಾಡ ಬಾಂಬ್ಗಳನ್ನ ಅರಣ್ಯಗಳಲ್ಲಿ ಜಿಂಕೆ ಮತ್ತು ಕಾಡಹಂದಿಗಳ ಬೇಟೆಯಾಡುವ ಉದ್ದೇಶದಿಂದ ಇಟ್ಟಿದ್ದರು ಎನ್ನಲಾಗ್ತಿದೆ.
ನಿನ್ನೆ 5:30ಗ ಬರ್ತಾಯಿದ್ದೆ ಮನೆಗೆ. ಆವಾಗ ಈ ವಿಕ್ಕಿರೋದು ನಾನು ನೋಡಿಲ್ಲ.
ಎಲ್ಲಿಂದ ಬರ್ತಾಯಿದ್ರಿ?
ಆ ಗೊಲ್ಪಡಿ ಅಂತ ದೇವಸ್ಥಾನ ಐತೆ, ಅಲ್ಲಿ ಮೇಯಿಸ್ಕೊಂಡು ಬರಬೇಕು ಅಂದರೆ
ಏನಲ್ಲಿ ಫಾರೆಸ್ಟ್? ಹಾಂ,
ಹೇಳ್ತಾನೆ ಎಲ್ಲ ಹೇಳ್ತಾನೆ ಸರ್.
ಫಾರೆಸ್ಟ್ನಾಗೆ ಬರಬೇಕು ನಮ್ಮೂರ್ಕ. ಆವಾಗ ಈ ಥರ ಆಗಿತ್ತು.
ಏನೇನಾಯ್ತು?
ಏನಾಯಿತು?
ವಿಕ್ಕಿದ್ರೇನೋ ಆ ಬಾಂಬುಗಳು ಒಂದು ಅದು ತುಳಿದುಬಿಟ್ಟು ನಾನು ಅಷ್ಟೊತ್ತಿಗೆ ಸ್ಕೂಟ್ರವ್ರು ಬಂದರು.
ಏನು? ಹಾಂ, ಹಂಗೆ ಹೇಳ್ಬೋದು. ಹಾಂ,
ಬರೋ ಅಷ್ಟೊತ್ತಿಗೆ ಅಡ್ಡ ಇಕ್ಕಿದೆ, ನನ್ನ ಮೇಲೇ ಬರ್ತಾಯಿದ್ರು, ಮುಚ್ಚಿ ತೋರಿಸ್ದೆ. ಆವಾಗ ಬೇಳೆ ಗಿಡಗಳಾಕ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ರು ಸ್ಕಿಡ್ಡಾಗಿ. ಆವಾಗ ಹೋಗಿ ಹಿಡ್ಕೊಂಡೆ. ಹಿಡ್ಕೊಂಬಿಟ್ಟು ಮುಚ್ಚಿ ತೋರಿಸೋ ಅಷ್ಟೊತ್ಕ ನಾನು ಅಲ್ಲಾಗ ಅವನು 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 ಅಂತ ಟಕ್ಕನ ಒದರ್ಕೊಂಡು ಹೊರ್ಟೋಗ್ಬಿಟ್ಟು.
ಎಷ್ಟು ಜನ ಇದ್ದರು?
ಮೂವರು.
ಏನು?
ಇನ್ನು ಘಟನೆ ನಡೆದು ಒಂದು ದಿನ ಕಳೆದರೂ ಇದುವರೆಗೂ ಒಬ್ಬ ಅರಣ್ಯ ಅಧಿಕಾರಿಯು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿಲ್ಲ. ಇನ್ನು ಕುರಿಗಾಹಿ ಶ್ರೀನಿವಾಸಪ್ಪ ಪೊಲೀಸರಿಗೂ ಮಾಹಿತಿ ನೀಡಿದ್ದು, ಕೂಡಲೇ crime SI Manjula, Nandagiri police ಠಾಣೆ ಎಸ್ಐ ಹರೀಶ್, ವೃತ್ತ ನಿರೀಕ್ಷಕ ಮಂಜುನಾಥ್ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮನ್ನಾರಪುರ ಹತ್ತಿರವಿರುವ ಗೊಲ್ಲಪಡೆ ಅರಣ್ಯ ಪ್ರದೇಶದಲ್ಲಿ ಇದೇ ಮೊದಲಲ್ಲ, ಈ ರೀತಿಯ ಘಟನೆ ಈ ಹಿಂದೆಯೂ 2-3 ಬಾರಿ ನಡೆದಿದೆ. ಹಿಂದೆ ಸಾಕು ನಾಯಿಯೊಂದರ ಬಾಯಿ ಸಿಡಿದು ಸಾವನ್ನಪ್ಪಿತ್ತು. ಜಿಂಕೆ, ಕಾಡು ಹಂದಿಗಳು ಸತ್ತಿರುವ ಬಗ್ಗೆಯೂ ಗ್ರಾಮಸ್ಥರು ನೋಡಿರುವುದಾಗಿ ಹೇಳಿದ್ದಾರೆ. ಹಿಂಡು ಹಿಂಡಾಗಿ ಓಡಾಡ್ತಿದ್ದ ಜಿಂಕೆಗಳೇ ಕಾಣುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ. KS Narayanaswamy, news TV, Chikkaballapur.
తవుడు మనము తిరిగాం.